ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ಮೀಸಲು ಕ್ಷೇತ್ರದ ನೂತನ ಎಂಪಿ ಮಲ್ಲೇಶ್ ಬಾಬು ಕಿಕ್ಕಿರಿದ ಪತ್ರಿಕಾಗೋಷ್ಠಿ. ಕೋಲಾರ ಕ್ಷೇತ್ರದ ಸರ್ವತೋಮುಖ ಶಾಶ್ವತ ಅಭಿವೃದ್ಧಿಗೆ ತಮ್ಮ ಆದ್ಯತೆ ನೂತನ ಎಂಪಿ ಮಲ್ಲೇಶ್ ಬಾಬು. ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ನೂತನ ಎಂಪಿ ಮಲ್ಲೇಶ್ ಬಾಬು ಅವರು ತಮ್ಮ ನಿವಾಸದಲ್ಲಿ ಕಿಕ್ಕಿರಿದ ಪತ್ರಿಕಾಗೋಷ್ಠಿ ನಡೆಸಿದರು. ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ತಮ್ಮನ್ನು ಆಯ್ಕೆ ಮಾಡಿದ ಬಿಜೆಪಿ ಜೆಡಿಎಸ್ ಶಾಸಕರು, ಮಾಜಿ ಶಾಸಕರು, ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ಮತ ಬಾಂಧವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ತಮ್ಮ ಆದ್ಯತೆಗಳು ಹಾಗೂ ಭವಿಷ್ಯತ್ತಿನ ಯೋಜನೆಗಳು, ತಮ್ಮ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಿಸಿದರು. ರೈಲ್ವೆ ಯೋಜನೆಗಳು, ನೀರಾವರಿ ಯೋಜನೆಗಳು, ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆ ಬಗ್ಗೆ, ಕೈಗಾರಿಕೆಗಳ ಸಿಎಸ್ಆರ್ ನಿಧಿಯಲ್ಲಿ ಕೌಶಲ್ಯ ತರಬೇತಿ ಶಿಬಿರಗಳ ಸ್ಥಾಪನೆ, ಕೈಗಾರಿಕೆಗಳಿಗೆ ಉದ್ಯೋಗಿಗಳ ಸೇರ್ಪಡೆ, ಟೊಮೆಟೊ, ಮಾವು, ತರಕಾರಿಗಳ ಸಂರಕ್ಷಣೆ ಹಾಗೂ ಆಧುನಿಕ ರಫ್ತು ಮಾರಾಟದ ಬಗ್ಗೆ ಚಿಂತನೆ, ಹತ್ತಿರದ ಏರ್ಪೋರ್ಟ್ ಸ್ಥಾಪನೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಳಸಿಕೊಂಡು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡಲಾಗುವುದು ಎಂದು ನೂತನ ಎಂಪಿ ಮಲ್ಲೇಶ್ ಬಾಬು ಹೇಳಿದರು. ಜಿಲ್ಲೆಯ ಬೃಹತ್ ಮತ್ತು ಶಾಶ್ವತ ಯೋಜನೆಗಳನ್ನು ಜಾರಿ ಮಾಡಲು ಕೇಂದ್ರ ಕೈಗಾರಿಕಾ ಸಚಿವ HD Kumaraswamy ಅವರ ಸಹಕಾರದಿಂದ ಜಿಲ್ಲೆಯ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರುವುದಾಗಿ ಮಲ್ಲೇಶ್ ಬಾಬು ಅವರು ತಿಳಿಸಿದರು. Kittandur Venkatram, Punch TV, Kolar.
ಯಾವುದು ಒಂದು ಯೂನಿಟ್ ಹಾಕಬೇಕು ಅಂತ ಯಾರಾದರೂ ಪ್ರಪೋಸಲ್ ಬಂದರೆ ದಯವಿಟ್ಟು ಫಸ್ಟು ನಮ್ದು ಕೋಲಾರ ಕ್ಷೇತ್ರದ KGF ಅಲ್ಲಿ 12,000 acres is ready for usage. ಅದ್ರ ಜೊತೆ ಏನು ನಾವು ಮೈಸೂರು, ಬ್ಯಾಂಗ್ಳೂರ್, ಚೆನ್ನೈ ಕಾರಿಡಾರ್ ಇದೆಯಾ, it is adjacent to the existing land ಅಂತ ಕೂಡ ಹೇಳಿದ್ದೀನಿ. ಸೊ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಲ್ಲ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಏನು ಪ್ರಾಬ್ಲಮ್ ಆಗಲ್ಲ. Existing road is already there. ಚೆನ್ನೈಗೆ ಸುಮಾರು 150, 160 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬ್ಯಾಂಗ್ಳೂರ್ಗೆ ನಿಮಗೆ ಒಂದು 60-65 ಕಿಲೋಮೀಟರ್ ಆಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಬಟ್ ನಾನು ಆವತ್ತಿಂದ ಒಂದು ಎರಡು ಪ್ರೆಸ್ ಮೀಟಲ್ಲಿ ಅದು ಹೇಳಿದ್ದೀನಿ ನಾನು ಕೊಡಬೇಕು ಅಂತ. ಅದು ಒಂದು ಏನೋ ಅದೃಷ್ಟ ಆಗಿದೆ ಇವಾಗ ಕುಮಾರಸ್ವಾಮಿ ಅವರೇ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋದಕ್ಕೆ. ಮತ್ತು ಏನು ಶ್ರೀನಿವಾಸಪುರದಲ್ಲಿ ಎರಡು ಕಡೆ KIADB land notification ಹೋಗ್ತಾ ಇದೆ. ಸುಮಾರು ಒಂದು 3,000 ಎಕರೆ, ಮದನಪಲ್ಲಿ ರೋಡಲ್ಲಿ ಒಂದು 1,500 ಎಕರೆ, ಮತ್ತು ಇಲ್ಲೇ ಯಲ್ದೂರ್ ಹತ್ರ ಅಲ್ಲೊಂದು 1,500. ಸೊ ಇವೆರಡು ಅದ್ರ ಜೊತೆ KGF ಈ ಮೂರು, ಮತ್ತು ಇದನ್ನು ಮತ್ತೆ ಪ್ರಪೋಸಲ್ ನಡೀತಾ ಇದೆ ದೇವರಾಯ ಸಮುದ್ರದ. ಸೊ ನಮ್ಗೆ ಆಪ್ಷನ್ಸ್ ಇದೆ ಇವಾಗ. ಯಾರಾದರೂ ಇಂಡಸ್ಟ್ರಿ ಮಾಡೋಕ್ಕೆ ಬಂದರೆ we have national highway ಅದು ಬೆಂಗಳೂರ್ದು ಈ ಒಂದು ಪ್ರಪೋಸಲ್ ತೋರಿಸ್ಬೋದು, ಆ ಕಡೆ KGF ಹತ್ರನೂ ಲ್ಯಾಂಡ್ ತೋರಿಸ್ಬೋದು, ಈ ಕಡೆ ಶ್ರೀನಿವಾಸಪುರದಲ್ಲೂ ಲ್ಯಾಂಡ್ ತೋರಿಸ್ಬೋದು. So we are in a very good place ಅಂತ ನಮ್ಗನ್ಸುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಹತ್ರ ಇದೆ, ನ್ಯಾಷನಲ್ ಹೈವೇಗೂ ಎಲ್ಲ ಜಾಯಿನ್ ಆಗ್ತಾ ಇದೆ. ಸೊ ನಮ್ಮ ಕೋಲಾರ ಅದೃಷ್ಟ ಹೆಂಗಿದೆ ನೋಡಬೇಕು ಇವಾಗ. ಯಾವ ಇಂಡಸ್ಟ್ರಿ ಬರುತ್ತೆ, ಯಾವ ಅದನ್ನು ಯಾರು ಮುಂದೆ ಬಂದು ಇದು ಮಾಡ್ತಾರೆ. CSR funds ಯಾರು ಕೊಡ್ತಾರೋ, ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀನಿ. ನಿಮಗೆ ಯಾವ ಫೀಲ್ಡಲ್ಲಿ ನಿಮಗೆ ಹುಡುಗರು ಬೇಕು ಎಂಪ್ಲಾಯ್ಮೆಂಟ್ ಹೇಳಿ, ಆ ಫೀಲ್ಡಲ್ಲೇ ನಾನು ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸಿ I will give them back to you ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ.
ಅಲ್ಲ ಸರ್, ಹಣಕಾಸು ಸಚಿವರು ಸಹ ಸಿದ್ದರಾಮಯ್ಯ ಆಗಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಅವ್ರನ್ನೂ ರಾಜೀನಾಮೆ ಕೊಡಬೇಕು ಮತ್ತು ಅವ್ರನ್ನೂ ಬಂಧಿಸಬೇಕು ಅಂತ ಒತ್ತಾಯ ಮಾಡ್ತಾರೆ.
ಇನ್ವೆಸ್ಟಿಗೇಷನ್ ಆಗಲಿ, ಏನು ಆಚೆ ಬರುತ್ತೋ ನೋಡಿಕೊಂಡು ಆಮೇಲೆ ನಾವು ನಮ್ಮ ಡಿಪಾರ್ಟ್ಮೆಂಟ್, ನಮ್ಮ ಪಾರ್ಟಿಯವರು ನಾವು ಸ್ಟ್ಯಾಂಡ್ ತಗೊಂಡು ಇರುತ್ತೆ. ಈ 5 ವರ್ಷ ಏನು ನಡೆಯುತ್ತೋ, ಈ ಡೆವಲಪ್ಮೆಂಟ್ಸ್ ಏನೇನು ಆಗಿತ್ತೋ, ಯಾಕಂದ್ರೆ ಹೋದ ಇದರಲ್ಲಿ 2020ರಲ್ಲಿ ಕೋವಿಡ್ ಏನು ಬಂದಿತ್ತು, ಅದರಿಂದ ಸ್ವಲ್ಪ ಸ್ಥಗಿತಗೊಂಡಿತ್ತು. ಈ 5 ವರ್ಷ ನರೇಂದ್ರ ಮೋದಿ ಅವರು ಏನು ಹೇಳಿದಾರೋ, ಮೂರನೇ ಸ್ಥಾನಕ್ಕೆ ತಂದಿಡ್ತೀನಿ ಆರ್ಥಿಕವಾಗಿ ಅಂತ, ಅದು ಹಾಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರೇ ಇರುತ್ತೆ. ಎಲೆಕ್ಷನ್ ಅಲ್ಲಿ ಏನೋ ಒಂದು ಸಹಕಾರ ಕೊಟ್ಟರು ಬಿಜೆಪಿ ಮತ್ತೆ JDS ಮುಖಂಡರು, ಇವರೆಲ್ಲ ನಮಗೆ ಬಹಳ ಸಹಾಯ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಪ್ರಧಾನಿಗಳಾದ್ರು, ಪ್ರಧಾನ ಕಾರ್ಯದರ್ಶಿಗಳಾದ್ರು ಆಗಲಿ, ಅಧ್ಯಕ್ಷರಾದ್ರೂ ಆಗಲಿ, ಮತ್ತೆ ಬಿಜೆಪಿ ಕಾರ್ಯಕರ್ತರು ಮತ್ತೆ JDS ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು, ಅವ್ರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thanks.